ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. friday evening vlog ಇದು. ಈವ್ನಿಂಗ್ ಎಲ್ಲ ಏನೇನು ಮಾಡಿದ್ವಿ, ಎಲ್ಲಿ ಹೋದ್ವಿ, ಏನು ಕೆಲಸ ಮಾಡ್ಕೊಂಡ್ವಿ ಮನೇಲೆಲ್ಲ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಈವ್ನಿಂಗ್ ಮಳೆ ಸ್ಟಾರ್ಟ್ ಆಗಿದೆ, ಅಂದರೆ 3 ಗಂಟೆಯಿಂದನೇ ಸ್ಟಾರ್ಟ್ ಆಗಿಬಿಡ್ತು ಮಳೆ ಎಲ್ಲ. ಬೇಗ ಕಡಿಮೆ ಆಗಲೇ ಇಲ್ಲ ಮಳೆ, ಹಾಗೆಯೇ ಬರ್ತಾ ಇತ್ತು ನೋಡಿ ಮಳೆ ಎಲ್ಲ. ತುಂಬ ಚೆನ್ನಾಗಿ ಆಯಿತು ಮಳೆ ನಮ್ಮೂರಲ್ಲಿ ನಿನ್ನೆ. ಹಾಗೆಯೇ ಮಳೆ ಬರೋ ಟೈಮಲ್ಲಿ ನಮ್ಮ ತೆಂಗಿನ ಮರ ಇದೆ ಅಲ್ಲ, ತೆಂಗಿನ ಮರದಲ್ಲಿ ಒಬ್ಬರು ಗೆಸ್ಟ್ ಬಂದಿದ್ದರು ಫ್ರೆಂಡ್ಸ್. ನೋಡಿ ಯಾರದು ಅಂತ ನೀವು ನೋಡಿ. ಎಷ್ಟು ವಾತಾವರಣ ಕೂಲಾಗಿದೆ, ಚಳಿ ಬಂದು ಅದರಲ್ಲೇ ಮಳೆ ಬೇರೆನೂ ಬರ್ತಾಯಿದೆ ನೋಡಿ. ಇವಾಗ ಬಂದರು ಗೆಸ್ಟು ಇವರೇ ಇವರೇ ಇವರೇ. ಯಾವ ರೀತಿ ಮಳೆಯಲ್ಲಿ ನೆನ್ಕೊಂಡು ಮರ ಹತ್ತಾ ಇದ್ದಾರೆ. ನಮ್ಮ ಕಡೆ ಎಲ್ಲ ಇದನ್ನು ಓತಿ ಕಟ ಅಥವಾ ಜೊಣ್ಣಿ ಕಟ ಅಂತ ಹೇಳ್ತಾರೆ. ನಿಮ್ಮ ಸೈಡ್ ಏನು ಹೇಳ್ತಾರೆ ಇದಕ್ಕೆ? ನೀವೇನಂತ ಕರಿತೀರಾ? ನೋಡಿ, ಆ ಕಡೆ ಹೋಗೇ ಬಿಟ್ರು.
ನೋಡಿ, ಮಳೆ ಸ್ಟಾಪ್ ಆಯಿತು. 4:30 ಅಷ್ಟೊತ್ತಿಗೆ ಮಳೆ ಎಲ್ಲ ಸ್ಟಾಪ್ ಆಯಿತು. ಹಾಗೆ ಮಕ್ಕಳೆಲ್ಲ ಸ್ಕೂಲಿಂದ ಬರೋ ಟೈಮ್ ಆಯಿತು. 4:30ಗೆ ಸ್ಕೂಲಿಂದ ಬರ್ತಾರೆ ಅವರು.
ನೋಡಿ ಇವಾಗ ಬಂದರು ಸ್ಕೂಲಿಂದ. ಸ್ಕೂಲಿಂದ ಬಂದ ತಕ್ಷಣ ಇವರು ಜಗಳಗಳು ಸ್ಟಾರ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಮನೆಗೆ ಯಾಕಾದರೂ ಬರ್ತಾರೋ ಅನ್ನೋ ಲೆವೆಲ್ಲಿಗೆ ಸ್ಟಾರ್ಟ್ ಮಾಡ್ಕೊತಾರೆ. ನನಗೆ ಅದು ಬೇಕು, ಇದು ಬೇಕು, ನನಗೆ ಕುರ್ಕುರೆ ಬೇಕು, ಲೇಸ್ ಬೇಕು, ಆಮೇಲೆ ಫೋನ್ ಬೇಕು. ಮೇಯ್ನಾಗಿ ಮನೆಗೆ ಬಂದ ತಕ್ಷಣ ನನಗೆ ಫೋನ್ ಬೇಕು ಅಂತ ಜಗಳ ಮಾಡ್ಕೊಂಡೇ ಬರ್ತಾರೆ.
ಕೈಯಾಗ ಏನು ಬೇಕಲ್ಲ?
ನೋಡಿ ನೋಡಿ ಯಾವ ಥರ ಮಾಡ್ತಾನೆ ನೋಡ್ರಿ. ಇವಾಗ ಇವನು ನನ್ನ ಮಗ ಬಂದು ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಡ್ಯಾನ್ಸ್.
ಹಾಂ ತಿನ್ನ ನೆಟ್ಟಗತ್ತ ಅಳ್ಕೊಬಾರ್ದ.
ಮತ್ತು ಈವ್ನಿಂಗ್ ಎಲ್ಲ ಕಸ ಹೊಡೆದು ಕಲ್ಲು ಒರೆಸಿ ಮತ್ತೊಂದು ಸಲ ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಹಾಗಾಗಿ ಪ್ರಸಾದಕ್ಕೆ ಒಂಚೂರು ಅನ್ನ ಇಟ್ಟಿದ್ದೀನಿ. ಅಂದರೆ ಮನೆಯಲ್ಲೇ ದೇವ್ರಿಗೆ ಪ್ರಸಾದಕ್ಕೆ ಅಂಥೇಳಿ ಸ್ವಲ್ಪ ಅನ್ನ ಮಾಡಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ. ಆಮೇಲೆ ಬೇವಿನ ಸೊಪ್ಪು ತಂದಿದ್ವಿ. ಮೇಯ್ನಾಗಿ ಬೇವಿನ ಸೊಪ್ಪು ಬಾಗಿಲಿಗೆಲ್ಲ ಮೇನ್ ಬೇವಿನ ಸೊಪ್ಪು ಇಡೋದಾಗಿರ್ಬೋದು. ಶುಕ್ರವಾರ ದಿನ ಇದೆಲ್ಲ ಒಂಚೂರು ವಿಶೇಷವಾಗಿ ಮಾಡಬೇಕಾಗತ್ತೆ. ಅಂದರೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದು ಅಂತ ಹೇಳಿದರೆ ಅವ್ರಿಗೆ ಏನಾದರೂ ಕಾಣಿಸ್ಕೊಳ್ಳೋದು, ಅಂದರೆ ಅಮ್ಮ ಆಗಿರೋದು ಆ ಥರ ಏನಾರು ಇತ್ತು ಅಂತ ಹೇಳಿದರೆ ಈ ಥರ ನಾವು ಮಾಡಲೇಬೇಕಾಗತ್ತೆ ಪದ್ಧತಿನ. ನಮ್ಮ ಮನೇಲೂ ಕೂಡ ನನ್ನ ಮಗನಿಗೆ ಈಗ ಒಂದು ವಾರದಿಂದ ಅಮ್ಮ ಆಗಿದ್ವು. ಹಾಗಾಗಿ ಮೂರನೇ ವಾರ, ಇವತ್ತು ಕೊನೆ ವಾರ ಆಗಿರೋದ್ರಿಂದ ಇವತ್ತು ಅಮ್ಮನ್ನ ಕಳಿಸೋದು ಅಂತೇಳಿ ಮಾಡ್ತೀವಿ. ಅಂದರೆ 3 ವಾರನೂ ಕೂಡ ಮಾಡ್ತೀವಿ ಅಮ್ಮನ್ನ ಕಳಿಸೋದು ಅಂತೇಳಿ. ಈ ವಾರ ಕೊನೆ ವಾರ ಆಗಿರೋದ್ರಿಂದ ಸಾಯಂಕಾಲ ಮತ್ತು ಎಲ್ಲ ರೆಡಿ ಮಾಡಿಕೊಂಡು ಈ ಥರ ಒಂದು ಚರಿಗೆ ತುಂಬಿಟ್ಟು ಅದಕ್ಕೆ ಬೇವಿನ ಸೊಪ್ಪು ಇಟ್ಬಿಟ್ಟು ಒಂಚೂರು ಅನ್ನ ಮೊಸರು ಎಡೆ ಮಾಡಿದ್ವಿ ಅಂತ ಹೇಳಿದರೆ ಇದು ಅಮ್ಮನ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ, ಅಮ್ಮನ್ನ ಕಳಿಸೋದು ಅಂತ ಹೇಳ್ತೀವಿ.
ಏನಮ್ಮ ಅಷ್ಟೇ ಸುಮ್ಮನೆ.
ಶುಕ್ರವಾರ ದಿನ ಸಾಯಂಕಾಲ ಈ ಥರ ಪೂಜೆ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಸಾಯಂಕಾಲ ಈವ್ನಿಂಗಿಂದ ದೇವಸ್ಥಾನಕ್ಕೆ ಹೋಗಿ ಇದನ್ನು ಕಳಿಸ್ಬರ್ತೀವಿ. ನನ್ನ ಮಗನಿಗೆ ಅಮ್ಮ ಆಗಿದ್ವು, ಹಾಗಾಗಿ ಈ ಥರ ಅಮ್ಮ ಕಳಿಸೋ ಪದ್ಧತಿನ ಮಾಡ್ತಾಯಿದ್ದೀವಿ. ಈ ಥರ ಒಂಚೂರು ಅನ್ನ ಮೊಸರು, ಮೇಯ್ನಾಗಿ ಇದಕ್ಕೆ ಪ್ರಸಾದಕ್ಕೆ ಅನ್ನ ಮೊಸರನ್ನ ಎಡೆ ಮಾಡ್ತೀವಿ.
ಮುಂದಕ್ಕೆ ಬಾ ಹತ್ರ.
ಇದು ಅನ್ನ ಮೊಸರು ಎಡೆ ಮಾಡಿದ ಮೇಲೆ ಇದನ್ನೇ ಪ್ರಸಾದನ ನನ್ನ ಮಗನಿಗೆ ತಿನ್ನಿಸ್ಬೇಕು.
ಅಷ್ಟು ಹತ್ರ ಅಲ್ಲ, ದೇವ್ರು ಕಾಣ್ಬೇಕಲ್ಲ ಒಟ್ಟ. ನಾ ಏನು ಹೇಳೀನಿ, ಬಾ ಮುಂದಕ್ಕೆ.
ಒಂಚೂರು ಪ್ರಸಾದನ ಚರಿಗೆಯಲ್ಲೇ ಹಾಕಿಬಿಟ್ಟು ಮೊಸರನ್ನನ ಸ್ವಲ್ಪ ಚರಿಗೆಯಲ್ಲೇ, ಇದು ಪೂಜೆಗೆ ಇಟ್ಟಿವಲ್ಲ ಆ ಚರಿಗೆಯಲ್ಲಿ ಒಂಚೂರು ಹಾಕಿಬಿಟ್ಟು ಆಮೇಲೆ ಉಳ್ಕಿದ್ರ ಪ್ರಸಾದನ ನನ್ನ ಮಗನಿಗೆ ತಿನ್ನಿಸಿ ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು.
ಸರಿ. ಸ್ಟಾಪ್ ಮಾಡ. ಉದ್ದನ್ ಕಡ್ಡಿ ಬೀಳಕ್ಕೆ ಫಸ್ಟ್.
ಇವಾಗ ಅವನ ಜೊತೆಗೆ ಒಂಚೂರು ದೇವರಿಗೆಲ್ಲ ನಮಸ್ಕಾರ ಮಾಡಿಸ್ಕೊಂಡು
ಮುಂದಕ್ಕೆ ಹೋಗಕ್ಕೆ
ಆ ಪ್ರಸಾದ ಅವನಿಗೆ ತಿನ್ನಲಿಕ್ಕೆ ಹೇಳಿದ್ದೀನಿ.
ಕಡೆ.
ಒಂದೊಂದು ಪದ್ಧತಿಗಳು, ಶಾಸ್ತ್ರಗಳು ಹಳೆಯ ಕಾಲದಿಂದ ಮಾಡ್ತಾ ಬಂದಿರ್ತಾರೆ. ಅದನ್ನ ಯಾವುದು ನಾವು ಇಗ್ನೋರ್ ಮಾಡೋ ಹಾಗಿಲ್ಲ, ಹಾಗಂತ ಅದನ್ನು ಬಿಡೋ ಹಾಗೂ ಇಲ್ಲ.
ನಡಪಲ್ಲ ನಮಸ್ಕಾರ ಮಾಡಿ ಚಂದ.
ಅದನ್ನು ನಾವು ಇದೇ ಪದ್ಧತಿಯಲ್ಲಿ ಮಾಡಲೇಬೇಕು ಅಂತ ಇರುತ್ತೆ. ಇದು ಅಮ್ಮ ಅಂತ ಹೇಳಿದರೆ ನಾವು ಯಾವುದೇ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಅವರು ಇಂಜೆಕ್ಷನ್ ಕೂಡ ಕೊಡಲ್ಲ.
ಆತ ನಾನು.
ಏನೋ ಮೆಡಿಷನ್ ಒಂದು ಆಯಿಂಟ್ಮೆಂಟು ಅದು ಇದು ಕೊಡ್ತಾರೆ ಅಷ್ಟೇ, ಬಟ್ ಇಂಜೆಕ್ಷನ್ ಸಹ ಮಾಡೋಲ್ಲ. ಅದನ್ನು ನಾವು ಮನೆಯಲ್ಲೇ ಈ ಥರ ಪದ್ಧತಿ ಶಾಸ್ತ್ರ ಮಾಡಲೇಬೇಕಾಗುತ್ತೆ.
ದೇವ್ರದ.
ಅದು ಯಾವುದು ಸುಮ್ಮನೆ ಮಾಡಿರಲ್ಲ, ಹಿಂದೆ ಕಾಲದಿಂದಲೂ ಹಿರಿಯರೆಲ್ಲ ಮಾಡಿರಲ್ಲ ಸುಮ್ಮನೆ ಸುಮ್ಮನೆ. ಅದರದ್ದೇ ಆದಂಥ ಒಂದು ಪದ್ಧತಿ ಇರುತ್ತೆ. ಹಾಗಾಗಿ ನಾವು ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು. ನಾವು ಮಾಡೋದ್ರಿಂದ ಮಕ್ಕಳು ಸಹ ಕಲೀತಾರೆ. ಇವನ್ನೆಲ್ಲ ಆಚರಣೆ ಮಾಡಲೇಬೇಕಾಗುತ್ತೆ. ನಾವು ಶಾಸ್ತ್ರ ಪದ್ಧತಿಗಳನ್ನು ನಮ್ಮ ಮನೇಲಿ ಮಾಡಿದ್ವಿ ಅಂತ ಹೇಳಿದರೆ ನಮ್ಮ ಮನೇಲಿರುವಂಥ ಮಕ್ಕಳು ಸಹ ಕಲ್ತ್ಕೊಂಡು ಅವ್ರಿಗೂ ಎಲ್ಲ ಗೊತ್ತಾಗುತ್ತೆ ಮುಂದೆ ಯಾವ ರೀತಿ ಏನು ನಮ್ಮ ಮನೇಲಿ ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಎಲ್ಲ ಕೂಡ ಗೊತ್ತಾಗುತ್ತೆ.
ಚರಿಗೆ ತಗೋ. ತಗೋ.
ಇವಾಗ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿಯಾಗಿದ್ದೀವಿ.
ಹಂಗೆ ಹಿಡ್ಕ ನಿಂದ್ರಲ್ಲಿ ಒಟ್ಟ.
ಈ ಥರ ಇದನ್ನು ಇವಾಗ ಇದನ್ನು ಕಳಿಸಿ ಬರಲಿಕ್ಕೆ ಹೋಗ್ತಾ ಇದ್ದೀವಿ.
ಎರಡು ಕೈ ಹಿಡ್ಕೊಂಬಾರೋ.
ಅಮ್ಮನ್ನ ಕಳಿಸಿ ಬರಲಿಕ್ಕೆ ಅಂತ ಹೇಳ್ತೀವಿ ನಮ್ಮ ಕಡೆ.
ಬಾ.
ಇದನ್ನು ಚರಿಗೆ ಇಟ್ಟು ಪೂಜೆ ಮಾಡಿರ್ತೇವಲ್ವ, ಅದನ್ನೆಲ್ಲ ತೊಗೊಂಡು ಹಣ್ಣು, ಕಾಯಿ, ಊದಿನ ಕಡ್ಡಿ, ಎಣ್ಣೆ ಇದೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಈ ಥರ ನಾವು ಪೂಜೆ ಮಾಡಿರೋ ಚರಿಗೆ ಇರುತ್ತಲ್ವ, ಅದನ್ನ ಪಾದಗಟ್ಟಿ ಅಂತ ಇರುತ್ತೆ ಅಲ್ವಾ, ಪಾದಗಟ್ಟಿಗಿಟ್ಟು
ಸರಿ.
ಸದಾ ಪಾಲಯ
ಇದನ್ನು ನೀರೆಲ್ಲ ಅಲ್ಲಿ ಕಲ್ಲ ಮೇಲೆ ಪಾದಕ್ಕೆ ಹಾಕಿ ನಮಸ್ಕಾರ ಮಾಡಿಕೊಂಡು ಅಂತ ಇದು ಅಮ್ಮನ ಕಳಿಸೋದು ಅಂತ ಪದ್ಧತಿ.
ರಸಮುದ್ಭವ ಮಂತ್ರನಿವಾಸಿನಿ ಮಂತ್ರಕಾಮಿನಿ ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ, ಧಾನ್ಯಲಕ್ಷ್ಮಿ ಸದಾ ಪಾಲಯ ಮಾಂ.
ಹಾಂ.
ಜಯವರವರ್ಣಿನಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣಪೂಜಿತ ಶೀಘ್ರಫಲಪ್ರದ ಜ್ಞಾನವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ
ಈ ರೀತಿ ಗಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ದೇವಿನ ಕಳಿಸ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದ್ವಿ.
ಹರಿಹರ ಬ್ರಹ್ಮ ಸುಪೂಜಿತ.
सर्वबाधा प्रशमनं त्रैलोक्यस्याखिलेश्वरी एवं।
ಮತ್ತು ಸಾಯಂಕಾಲ ಮನೆಗೆ ಬಂದ ತಕ್ಷಣ ಒಂಚೂರು ಏನಾರ ಸ್ನ್ಯಾಕ್ಸ್ ತಿನ್ನೋ ಹಾಗೆ ಆಯಿತು. ಬೇರೆ ಏನಾರು ಮಾಡೋಣ ಅಂದ್ಕೊಂಡೆ, ಮಂಡಕ್ಕಿ ಮಿರ್ಚಿ ಏನಾದರೂ ಮಾಡಿದ್ರಾಯಿತು ಅಂದ್ಕೊಂಡೆ. ಬಟ್ ಯಾಕಂದ್ರೆ ಬಂದ ತಕ್ಷಣ ಹಸಿವು ಆಯಿತು, ಹಾಗಾಗಿ ಮಾಡಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಮಂಡಕ್ಕಿ ದಾಣಿ ಇದ್ವು, ಅವನ್ನೇ ತಿಂದ್ರಾಯಿತು ಅಂತ ಹೇಳಿ ಖಾರ, ಮಂಡಕ್ಕಿ ಖಾರನ ಅದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಈರುಳ್ಳಿ ಇದ್ದರೆ, ಒಂಚೂರು ನಿಂಬೆಹಣ್ಣಿತ್ತು ಅಂತ ಹೇಳಿದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಓಕೆ, ಇವಾಗ ಆಯಿತು ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು. ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸ್ವಲ್ಪ ರಾತ್ರಿಗೆ ಅಡುಗೆ ಒಂದು ಮಾಡ್ಕೊಂಬಿಟ್ರೆ, ಅಂದರೆ ಒಂಚೂರು ಅನ್ನ ಒಂದು ಮಾಡಿಕೊಂಡ್ರೆ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅದ್ರ ಜೊತೆ ಸ್ವಲ್ಪ ಹಪ್ಪಳ ಮತ್ತು ಶಾವ್ಗಿನ ಒಣಗಿ ಹಾಕಿದ್ವಿ. ಇವತ್ತು ಫ್ರೈಡೇ ಇರೋದ್ರಿಂದ, ನಾವು ರಜೆ ಇರೋದ್ರಿಂದ ಮನೇಲೇ ಇರ್ತೀವಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ. ಈ ಥರ ಹಪ್ಪಳ, ಸಂಡಿಗೆ ಏನಾದರೂ ಬಳಕನ ಮೆಣ್ಸಿನ್ಕಾಯಿ ಆಗಿರ್ಬೋದು, ಖಾಲಿ ಇದ್ದಾಗ ಕೆಲಸಗಳು ಮಾಡ್ಕೋಬೇಕು ಅಂತೇಳಿ ಒಂಚೂರು ಹಪ್ಪಳ ಇತ್ತು. ಮೊನ್ನೆ ನಮ್ಮವ್ವ ಬಂದಿತ್ತು ಊರಿಂದ, ಹಪ್ಪಳ ಮಾಡಿದರು, ಬೇಳೆ ಹಪ್ಪಳನ. ಅದೆಲ್ಲ ಸ್ವಲ್ಪ ಬಿಸಿಲು ಇವತ್ತು ಇತ್ತು, 2-3 ದಿನದಿಂದ ಒಂದು ಸ್ವಲ್ಪ ಮೋಡ ಇತ್ತು, ಹಾಗಾಗಿ ಬಿಸಿಲು ಇದ್ದಿಲ್ಲ. ಇವತ್ತು ಸ್ವಲ್ಪ ಬಿಸಿಲಿತ್ತು ಅಂತೇಳಿ ಒಣಗಾಕಿ ತೆಗೆದಿಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬೇಳೆ ಹಪ್ಪಳ ಮಾಡಿದ್ದೀವಿ, ಈ ಥರ ಬೇಳೆ ಹಪ್ಪಳನ ಮಾಡಿದ್ವಿ. ಇವನ್ನ ಒಂದು ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಇಟ್ವಿ ಅಂತ ಹೇಳಿದರೆ ತುಂಬಿ ಇನ್ನು ಚೆನ್ನಾಗಿ ಬಿಸಿಲಿಗೆ ಒಣಗಿಸಿಟ್ರೆ ಮಾತ್ರ ಹುಳ ಆಗಲ್ಲ, ಆಮೇಲೆ ಚೆನ್ನಾಗಿರ್ತವೆ ಹಪ್ಪಳ, ತುಂಬ ದಿನದವರೆಗೂ ಹಾಳಾಗದೆ ಹಾಗೇ ಇರುತ್ತೆ ಅಂತೇಳಿ ಸ್ವಲ್ಪ ಒಣಗಿಸಿದ್ದೀನಿ. ಬಿಸಿಲಿಗೆಲ್ಲ ಹಾಕಿಬಿಟ್ಟು ಒಣಗಿಸಿದ್ದೀನಿ. ಇವತ್ತು ಇದನ್ನು ಬಾಕ್ಸಿಗೆ ಹಾಕಿ ನೀಟಾಗಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ, ತುಂಬ ದಿನ ಹಾಳಾಗದೆ ಹಾಗೆ ಇರುತ್ತೆ ಹಪ್ಪಳ. ಇವು ಬೇಳೆ ಹಪ್ಪಳ. ಕೆಲವೊಬ್ಬರು ಅಕ್ಕಿ ಹಪ್ಪಳನೂ ಸಹ ಮಾಡ್ತಾರೆ, ನಾವು ಕೂಡ ಮಾಡ್ತೀವಿ ಅಕ್ಕಿ ಹಪ್ಪಳನ. ಅಂದರೆ ಅಕ್ಕಿ ಹಪ್ಪಳಕ್ಕಿಂತ ಇದು ಒಂಚೂರು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ, ಅಂದರೆ ಖಾರ ಉಪ್ಪು ಎಲ್ಲ ಜಾಸ್ತಿ ಇರುತ್ತೆ ಅಲ್ವಾ. ಆಮೇಲೆ ಬೇಳೆಗಳು ಮೇಯ್ನಾಗಿ ಇದು ನಾವು 2 ಇಲ್ಲ 3 ಥರದ ಬೇಳೆಗಳನ್ನು ಹಾಕಿ ಹಪ್ಪಳ ಮಾಡಿರ್ತೀವಿ. ಉದ್ದಿನಬೇಳೆ, ಅಲಸಂದಿ ಬೇಳೆ ಮತ್ತು ಹೆಸರು ಬೇಳೆ ಮತ್ತು ಅದ್ರ ಜೊತೆ ಮಡಿಕೆ ಬೇಳೆ ಸಹ ಹಾಕಿ ಮಾಡ್ತಾರೆ. ಆರೋಗ್ಯಕ್ಕೂ ಕೂಡ ಚೆನ್ನಾಗಿ ಇವು ಹಪ್ಪಳ ಅಂತ ಹೇಳಿ ಬೇಳೆ ಹಪ್ಪಳನೇ ನಾವು ಜಾಸ್ತಿ ಮಾಡೋದು ಮನೇಲಿ. ಅಕ್ಕಿ ಹಪ್ಪಳ ಸುಮ್ಮನೆ ಟೇಸ್ಟ್ ಅನಿಸುತ್ತೆ ಅಷ್ಟೇ, ಬಟ್ ಅಕ್ಕಿ ಹಪ್ಪಳ ಆಯಿತು ಅಂತ ಹೇಳಿದರೆ ಬರೀ ಅವನ್ನ ಕರಿಬೇಕು, ಎಣ್ಣೆಲೆ ಕರೆದ್ರೆ ಮಾತ್ರ ಅವು ತಿನ್ನೋಕೆ ಬರುತ್ತೆ. ಈ ಬೇಳೆ ಹಪ್ಪಳ ಆಯಿತು ಅಂತ ಹೇಳಿದರೆ ಇದನ್ನ ಹಾಗೆ ನಾವು ಸುಟ್ಟು ಸುಟ್ಟು ತಿನ್ಬೋದು. ಇದನ್ನು ಹಪ್ಪಳನ ಸುಟ್ಕೊಂಡು ಸಹ ತಿನ್ಬೋದು, ಇದು ಕರಿಲಿಕ್ಕೆ ಬೇಕು ಅಂತ ಏನಿಲ್ಲ. ಇದನ್ನು ಹಾಗೆ ಸುಟ್ಕೊಂಡು ತಿಂದರೂ ಕೂಡ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬೇಳೆ ಹಪ್ಪಳದ್ದು.
ಸ್ವಲ್ಪ ಚೆನ್ನಾಗಿ ಒಣಗಿಸಿ ಈ ಥರ ಸ್ಟೋರ್ ಮಾಡಿ ಬಾಕ್ಸಲ್ಲಿ ಇಟ್ಕೊಂಡ್ವಿ ಅಂತ ಹೇಳಿದರೆ ತುಂಬ ದಿನ ಹಾಳಾಗದೆ ಚೆನ್ನಾಗಿರುತ್ತೆ. ಆಮೇಲೆ ಒಂದು ತಿಂಗಳಿಗೆ ಒಂದ್ಸಲ, 2 ತಿಂಗಳಿಗೆ ಒಂದ್ಸಲ ಇವನ್ನೆಲ್ಲ ನಾವು ಡ್ರೈಗೆ ಅಂದರೆ ಬಿಸಿಲಿಗೆ ಸ್ವಲ್ಪ ಬಾಕ್ಸ್ ಓಪನ್ ಮಾಡಿ ತೆಗೆದು ಒಣಗಿಸಿ ಇಡ್ತಾ ಬಂದ್ವಿ ಅಂದರೆ ಏನಾಗಲ್ಲ. ಇಲ್ಲಾಂದರೆ ಇವು ಹಿಟ್ಟು ಹಚ್ಚಿ ಉದ್ದಿರ್ತೀವಲ್ವ, ಹಾಗಾಗಿ ಬೇಗ ಹುಳ ಆಗೋ ಚಾನ್ಸು ಕೂಡ ಇರುತ್ತೆ. ಹಾಗಾಗ್ಬಿಟ್ಟು ಸ್ವಲ್ಪ ಈ ಥರ ಒಣಗಿಸಿ ಒಣಗಿಸಿ ತೆಗೆದಿಟ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ. ಹಪ್ಪಳ ತುಂಬ ದಿನ ಹಾಳಾಗದೆ ಹಾಗೆ ಇರುತ್ತೆ. ಒಂದೊಂದು ಕಡೆ ಬರೀ ಮಡಿಕೆ ಹಪ್ಪಳ ಸಹ ಮಾಡ್ತಾರೆ, ಉದ್ದಿನ ಹಪ್ಪಳ, ಮಡಿಕೆ ಹಪ್ಪಳ ಅದೆಲ್ಲ ಮಾಡ್ತಾರೆ. ಅಂದರೆ ನಾವಿಲ್ಲಿ ಮಿಕ್ಸ್ ಎಲ್ಲ ಥರದ್ದು ಬೇಳೆಗಳನ್ನು ಹಾಕಿ, ಇವಾಗೆಲ್ಲ ರೆಡಿಮೇಡ್ ಸಿಗುತ್ತೆ ಬೇಳೆಗಳು, ನಾವು ಕ್ಲೀನ್ ಮಾಡಬೇಕು, ಸಿಪ್ಪೆ ತೆಗಿಬೇಕು ಅಂತ ಆ ಥರ ಏನೂ ಇಲ್ಲ, ರೆಡಿ ಇರೋ ಬೇಳೆಗಳು ಎಲ್ಲ ಸಿಗುತ್ತೆ. ಆ ಬೇಳೆಗಳನ್ನು ತಂದು ಒಂಚೂರು ಕ್ಲೀನಾಗಿ ನೋಡ್ಕೊಂಬಿಟ್ಟು ಜಿನ್ನಿಗೆ ಹಾಕಿಸಿ ಹಿಟ್ಟು ಮಾಡ್ಕೊಂಡ್ವಿ ಅಂತ ಹೇಳಿದರೆ ಹಪ್ಪಳ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಬೇಳೆ ಹಪ್ಪಳ ತುಂಬ ಟೇಸ್ಟಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎಣ್ಣೆಯಲ್ಲೇ ಕರಿಬೇಕು ಅಂತ ಏನೂ ಇರೋದಿಲ್ಲ. ಈ ಥರ ಬೇಳೆ ಹಪ್ಪಳಗಳನ್ನು ಸುಟ್ಕೊಂಡು ಸಹ ಹಾಗೆ ತಿನ್ಬೋದು. ಆಮೇಲೆ ಈ ಥರ ಶಾವಿಗೆ ಕೂಡ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅಂದರೆ ಇದು ರವಾ ಶಾವಿಗೆ ಬರುತ್ತೆ ಅಲ್ವಾ, ಆ ಥರ ಶಾವಿಗೆ ತೊಗೊಂಬಂದಿದ್ದಾರೆ. ಅಂದರೆ ನಾವು ಮಾರ್ಕೆಟಲ್ಲಿ ಸಿಗುತ್ತೆ ಅಲ್ವಾ ಕಟ್ ಶಾವಿಗೆ, ಆ ಥರ ಯೂಸ್ ಮಾಡಲ್ಲ ಮನೇಲಿ ಜಾಸ್ತಿ. ಈ ಥರ ಶಾವಿಗೆನೇ, ಅಂದರೆ ಹೊಸ್ತಿರೋ ಶಾವಿಗೆ ಅಂತ ಹೇಳ್ತಾರಲ್ವ, ರವಾ ಶಾವಿಗೆ ಅಂತಂದು, ಆ ಶಾವಿಗೆನೇ ಯೂಸ್ ಮಾಡ್ತೀವಿ. ಅವಾಗೆಲ್ಲ ಕೈಲೇ ಮಾಡ್ತಿದ್ರು ಶಾವಿಗೆನ, ಬಟ್ ಇವಾಗೆಲ್ಲ ಮಿಷಿನಲ್ಲೇ ಮಾಡ್ತಾರೆ. ಇದರಲ್ಲೂ ಸಹ ಮೈದಾ ಹಿಟ್ಟಿಂದು ಸಹ ಬರುತ್ತೆ ಶಾವಿಗೆ, ಅದಾದರೆ ಮುದ್ದೆ ಆಗ್ಬಿಡುತ್ತೆ ಬೇಗ. ಈ ಥರ ರವಾ ಶಾವಿಗೆ ಇತ್ತು ಅಂದರೆ ಉಪ್ಪಿಟ್ಟು ಮಾಡ್ಬೋದು, ಶಾವಿಗೆ ಉಪ್ಪಿಟ್ಟು ಮಾಡ್ಬೋದು. ಆಮೇಲೆ ಏನಪ್ಪ ಅಂತೇಳಿದರೆ ಪಾಯಸ ಮಾಡಿದರೂ ಸಹ ಚೆನ್ನಾಗಿರುತ್ತೆ. ಆಮೇಲೆ ಇದು ರವಾ ಶಾವಿಗೆ ಆದರೆ ಗಂಟು ಅಲ್ಲ, ಅಂದರೆ ಮುದ್ದೆ ಆಗಲ್ಲ, ಚೆನ್ನಾಗಿರುತ್ತೆ. ಇದು ಕೂಡ ಸ್ವಲ್ಪ ನಾವು ಒಣಗಿಸಿ ಬಿಸಿಲಿಗೆ ಹಾಕಿ ನೀಟಾಗಿ ಒಣಗಿಸಿ ತೆಗೆದಿಟ್ಕೊಂಡ್ವಿ ಅಂತ ಹೇಳಿದರೆ ತುಂಬ ದಿನ ಹಾಳಾಗದೆ ಹಾಗೆ ಚೆನ್ನಾಗಿರುತ್ತೆ. ಇದು ಕೂಡ ನೋಡಿ ಈ ಥರ ಕಟ್ಟಿ ಕೊಟ್ಟಿರ್ತಾರೆ ಅವರು ಶಿವುಡನ್ನು. ನಾನು ಅಷ್ಟು ಓಪನ್ ಮಾಡಿ ಬಿಸಿಲಿಗೆ ಒಣ ಹಾಕಿದ್ದೆ. ಮತ್ತು ಇವಾಗ ದಾರ ತೊಗೊಂಡು ಸಣ್ಣ ಸಣ್ಣ ಶಿವುಡು ಈ ಥರ ಕಟ್ಟಿ ಇಷ್ಟಿಷ್ಟೇ ಈ ಥರ ಶಿವುಡುಗಳನ್ನು ಮಾಡಿ ದಾರ ಕಟ್ಟಿ ಇಟ್ಕೊಂಡ್ವಿ ಅಂತ ಹೇಳಿದರೆ ನಮಗೆ ಮತ್ತೆ ತೆಗಿಲಿಕ್ಕೆ ಅಂದರೆ ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನಾವು ಎತ್ತಿಡ್ಲಿಕ್ಕೂ ಬಾಕ್ಸಲ್ಲಿ ಇಡಲಿಕ್ಕೂ ಸಹ ಚೆನ್ನಾಗಾಗುತ್ತೆ. ಶಿವುಡು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಈ ಥರ ದಾರ ಕಟ್ಕೊಂಡ್ವಿ, ಇಷ್ಟಿಷ್ಟಕ್ಕೆ ದಾರ ಕಟ್ಕೊಂಡು ಶಿವುಡು ಮಾಡ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ. ಇದನ್ನು ಕೂಡ ಶಿವುಡು ಮಾಡಿ ಬಾಕ್ಸಿಗೆ ಹಾಕಿ ಇಡಬೇಕು ಇವಾಗ.
ನೋಡಿ, ಈ ಮಗಳು ಓದ್ಕೊತಾ ಇದ್ದಾಳೆ. ಟೆಸ್ಟ್ ಇದ್ವು ಅವಳು ನಿನ್ನೆ ಮೊನ್ನೆ ಎಲ್ಲ ಟೆಸ್ಟ್ ಕಂಪ್ಲೀಟ್ ಆಗಿದ್ದವು ಅಂಥೇಳಿ ಇವಾಗ ಸ್ವಲ್ಪ ಹೋಮ್ವರ್ಕ್ ಅಷ್ಟೇ ಅಂಥೇಳಿ ಓದ್ಕೊತಾ ಇದ್ದಾಳೆ. ಮಗ ನೋಡಿದರೆ ಟ್ಯೂಷನ್ಗೆ ಹೋಗಿದ್ದಾನೆ, ಇವಾಗ ಬರೋ ಟೈಮ್ ಆಯಿತು ಅವನು ಕೂಡ. ಟೆಸ್ಟ್ ಚೆನ್ನಾಗದ್ವಾ ನಾನು
ಹ್ಮ್.
ಅಷ್ಟು ಬರ್ದೆ ಏನು ಬಿಟ್ಟು ಬಂದೆಮ್ಮ?
ಸ್ವಲ್ಪ ಬಿಟ್ಟು ಬನ್ನಿ.
ಸ್ವಲ್ಪ ಸ್ವಲ್ಪ ಅಂದರೆ
3, 4.
3 4 ಬಿಟ್ಟು ಬಂದಿಲ್ಲಮ್ಮ, ಮತ್ತು ಸ್ವಲ್ಪ ಅಂತಿ ಗೊತ್ತಾಗ್ಲದು ಬಿಟ್ಟು ಬಂದೀಯಾ?
ಹ್ಮ್.
ಚೆನ್ನಾಗಿ ಓದ್ಕೊಳಮ್ಮ. TV phone ನೋಡೋದು ಬಿಟ್ರೆ ಐತಲ್ಲ, ಅದು 4 ಬಿಟ್ಟು ಬಂದಿಯಲ್ಲ, ಅವನ್ನು ಕೂಡ ಕಲಿತಿ, ಓಕೆನಾ?
ಹ್ಮ್.
ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಫ್ಲಿಪ್ಕಾರ್ಟಲ್ಲಿ ಒಂದೆರಡು ಕಿಚನ್ಗೆ ಯೂಸ್ ಆಗುವಂಥ ಒಂದೆರಡು ಐಟಮ್ ತರಿಸಿದ್ದೆ, ಅದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಏನು ತರಿಸಿದ್ದೆ ಅಂತ ನೋಡೋಣ ಬನ್ನಿ. ಕಡಿಮೆ ಪ್ರೈಸಲ್ಲಿ ಅಂತ ಹೇಳಿ ತರಿಸಿದೆ, ಬಟ್ ನೋಡೋಣ ಫ್ರೆಂಡ್ಸ್, ಕ್ವಾಲಿಟಿ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ ನನಗೂ. ಒಂದು ಈ ಥರ ಮಸಾಲ ಜಾರ್ ತರಿಸಿದ್ದೆ, ಒಂದು ದೊಡ್ಡದು. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇದೇನೋ ತರಿಸ್ಬಿಟ್ಟೆ, ತರಿಸಿದ ಮೇಲೆ ತುಂಬ ದೊಡ್ಡದಾಯಿತು ಅನ್ನಿಸ್ತಾ ಇದೆ. ಅಂದರೆ ಜಾರ್ಗಳು ತುಂಬ ಜಾಸ್ತಿ ಇದೆ ಇದರಲ್ಲಿ, ಬಾಕ್ಸ್ಗಳು. ಹೀಗಾಗಿ ಯೂಸ್ ಆಗುತ್ತೋ ಇಲ್ವೋ, ಇಷ್ಟೊಂದು ಐಟಮ್ಸ್ ಹಾಕ್ತೀವಾ ಇದರಲ್ಲಿ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಮತ್ತು ಕ್ವಾಲಿಟಿ ಮೀಡಿಯಮ್ ಇದೆ, ಅಷ್ಟೇನು ಚೆನ್ನಾಗಿ ಇಲ್ಲ ಅನಿಸುತ್ತೆ ಕ್ವಾಲಿಟಿ ನನಗೆ. ರೇಟು ಕಡಿಮೆ ಇದೆ, 213, 213 ಏನೋ ಇರ್ಬೋದು ಮೋಸ್ಟ್ಲಿ ರೇಟು. ಅಷ್ಟು ಕೊಟ್ಟು ತರಿಸಿದ್ದೀವಿ. ಬಟ್ ಆ ಪ್ರೈಸಿಗೆ ತಕ್ಕಂಗೆ ಪರವಾಗಿಲ್ಲ, ಚೆನ್ನಾಗಿದೆ. ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಬಾಕ್ಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿದೆ ಡಿಫ್ರೆಂಟಾಗಿ. ಇದ್ರ ಫುಲ್ ಹಾಕ್ಬೇಕಂದ್ರೆ ಎಷ್ಟೊಂದು ಮಸಾಲ ಐಟಮ್ಸ್ನ ಹಾಕ್ಬೋದು ಇದರಲ್ಲಿ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಈ ಥರ ಜಾರ್ ತರಿಸಿದ್ದೆ ಒಂದು. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಆಗಲಿ, ಕರಿಬೇವು, ಕೊತ್ತಂಬರಿ ಕಟ್ ಮಾಡಲಿಕ್ಕೆ ಅಂತ ಹೇಳಿ ಈ ಥರ ಒಂದು ಜಾರ್ ತರಿಸಿದ್ದೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ಈ ಥರ ಇದರಲ್ಲಿ ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಅಥವಾ ಸೊಪ್ಪು ಏನಾದರೂ, ಸೊಪ್ಪು, ಕರಿಬೇವು, ಕೊತ್ತಂಬರಿ ಏನಾದರೂ ಹಾಕಿ ಕಟ್ ಮಾಡ್ಕೋಬೋದು ಇದರಲ್ಲಿ. ಚೆನ್ನಾಗಿದೆ ಇದು ಕೂಡ. ಆಗುತ್ತೆ ಎರಡು ಅಂತ ಹೇಳಿ ತರಿಸಿದ್ದೀನಿ. ಪರವಾಗಿಲ್ಲ, ಕ್ವಾಲಿಟಿ ವೈಸ್ ರೇಟಿಗೆ ತಕ್ಕ ಹಾಗೆ ಚೆನ್ನಾಗಿದೆ. ಹೇಗನ್ನಿಸ್ತಾ ಇದೆ ಯೂಟ್ಯೂಬಿಂದು ಹೇಳಿ?
ಹಾಂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ನಮ್ಮ ವೀಡಿಯೋಸ್ ಎಲ್ಲ ನೋಡು.
ಏನೋ ಅಷ್ಟು ಲೈಕ್ಗಳು ಕಮೆಂಟ್ಸ್ಗಳು ಎಲ್ಲ ಬರಬೇಕು, ಪ್ರೇಕ್ಷಕರಿಗೆಲ್ಲ ಇಷ್ಟ ಆಗಬೇಕು.
ನಮ್ಮ ವೀಡಿಯೋಸ್ ಎಲ್ಲ. ಮತ್ತೆ
ಮತ್ತೇನಪ್ಪ ಅಂದರೆ ಒಳ್ಳೆ ಒಳ್ಳೆಯ ನೀವು ವಿಷಯಗಳು ಹಾಕ್ತಾ ಇರ್ಬೇಕು.
ವೀಡಿಯೋಸ್.
ವಿಡಿಯೋಗಳು ಹಾಕಿದರೆ ಅವರೆಲ್ಲ ನೋಡಿ ಇದು ಮಾಡ್ತಾರೆ, ಲೈಕ್
ಏನು ಮಾಡ್ತಾರೆ?
ಫ್ರೆಂಡ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್.
ಕಮೆಂಟ್ಸು ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ.
ಮತ್ತೆ
ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಇಷ್ಟು
ಓಕೆ, ನಾನು ಯೂಟ್ಯೂಬ್ ಮಾಡೋದು ನಿಮ್ಗೆ ಇಷ್ಟ ಆಯಿತೋ ಇಲ್ವೋ?
ಐತಿ.
ಆಯಿತಾ? ಏನು ಬೈಯಲ್ಲ ನನ್ನೇನು?
ಹ್ಞೂ ಹ್ಞೂ ಮಾಡ್ಬೋದು.
ಮಾಡ್ಬೋದು.
ಹ್ಞೂ
ಓಕೆ, thank you.
Bye ಬಾಯ್.
ಮತ್ತು ನಮ್ಮ ವೀಕ್ಷಕರು ಒಂದು ಹೇಳಿದ್ದಾರೆ ನಿಮ್ಮ ಬಗ್ಗೆ, ಏನಪ್ಪ ಇದ್ದಾರೆ ಮತ್ತೆ ಹೆಂಗೆ ಬರ್ತೀರಾ ಲೈವಿಗೆ?
ಹ್ಞೂ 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 ನಮ್ಮ ಕೆಲಸ ಇರ್ತಾವು, ನೋಡೋಣ, ಅನುಕೂಲ ಆದ್ರೆ ಬರುತ್ತೆ,
ಒಂದೊಂದು ವಾರ ಅಷ್ಟೇ.
ನೋಡೋಣ ತಗೋ.
ಒಂದು ವಾರ
ಹ್ಞೂ
ಒಂದು ವಾರ ಅಂದ್ರೆ ಒಂದು ವಾರ ಫುಲ್ ಅಲ್ಲ, ಪ್ರತಿ ಸಂಡೇ ಲೈವ್ ವಿಡಿಯೋ ಮಾಡ್ತೀವಲ್ವ, ಸಾರಿ ಲೈವ್ ಮಾಡ್ತೀವಲ್ಲ ನಮ್ಮ ವೀಕ್ಷಕರು
ಹ್ಞೂ ಒಂದಿನ. ಹ್ಞೂ ಹ್ಞೂ ಹ್ಞೂ
ಫ್ರೆಂಡ್ಸ್ ಮಾಡ್ತೀವಿ ಫ್ರೆಂಡ್ಸ್ ಮುಂದೆ
ನಿಮ್ಮ ಜೊತೆ ಒಂದು ಲೈವ್ ಮಾಡಿ ನಿಮ್ಮನ್ನು ಕರ್ಕೊಳ್ರಿ ಲೈವಿಗೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ವೀಕ್ಷಕರು.
ಹ್ಞೂ
ಬರ್ತೀರಾ ಲೈವ್ಗೆ?
ಹ್ಞೂ ಬರ್ತದೆ, ನೋಡೋಣ.
ಯಾವಾಗ?
ಸಂಡೇ ಅಥವಾ ಫ್ರೈಡೆ.
ಸಂಡೇ ಫ್ರೀ ಇದ್ದರೆ ಬರ್ತೀರಾ ಈ ವಾರ, ಇಲ್ಲಾಂದರೆ ನೆಕ್ಸ್ಟ್ ವಾರ?
ಹ್ಞೂ ಹ್ಞೂ ಹ್ಞೂ
ಓಕೆ, ಸರಿ. ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮ ಮನೆಯವ್ರನ್ನ ಕರ್ಕೊಂಡು ಒಂದು ಲೈವಲ್ಲಿ ನಮ್ಮ ಮನೆಯವ್ರನ್ನೂ ಕರ್ಕೊಂಡು ಒಂದು ಸಲ ಮಾಡಿ ಅಂತ ಹೇಳ್ತಾ ಇದ್ದರು ನಮ್ಮ ವೀವರ್ಸು. ಅವ್ರಿಗೋಸ್ಕರ ಒಂದು ವಾರ ಖಂಡಿತವಾಗ್ಲೂ ಲೈವಲ್ಲಿ ಇಬ್ಬರು ಜಾಯಿನ್ ಆಗ್ತೀವಿ.
ಬಾಯ್. ನಾನು ಬಂದು ಜಾಯ್ನ್ ಹಾಕೀನಿ.
ನೀನು ಬೇಡ, ನಿನ್ನ ಅವಶ್ಯ ಇಲ್ಲ ಅವತ್ತು.
ಇಲ್ಲ, ನಾನು ಬಂದು
ನಿಂದೇನಿದೆಪ್ಪಿ ಲೈವಲ್ಲಿ ನಾವು ಸಾರಿ ಬಗ್ಗೆ ಲೈವ್ ಇರುತ್ತೆ, ಹೌದಾ?
ಮತ್ತೆ ಪಪ್ಪನ ಎದಕ್ಕೆ ಕರ್ಕೊಂಡು
ಪಪ್ಪನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಲ್ಲ ನಮ್ಮ ವೀವರ್ಸ್ಗೆ, ಅದಕ್ಕೆ.
ನಾನು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಹ್ಞೂ
ನೋಡಿ ಫ್ರೆಂಡ್ಸ್.
ನಾನು ಬರ್ತೀನಿ ಫ್ರೆಂಡ್ಸ್.
ಬೇಡ ಫ್ರೆಂಡ್ಸ್, ಅವಂದೇನಿದೆ ಕೆಲಸ?
ಈ ಡುಮ್ಮಣಂದೇನಿದೆ,
ಹ್ಞೂ
ಈ ಡುಮ್ಮಣಂದೇನಿದೆ ಕೆಲಸ.
ಹಾಗೆ ನಮ್ಮ ವೀಕ್ಷಕರಿಗೋಸ್ಕರ ನನ್ನ ಜೊತೆ ಒಂದ್ಸಲ ಲೈವಲ್ಲಿ ಅವ್ರನ್ನ ಜಾಯಿನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರಿಗೋಸ್ಕರ ಲೈವಲ್ಲಿ ಜಾಯಿನ್ ಆಗ್ತೀವಿ ಫ್ರೆಂಡ್ಸ್ ಖಂಡಿತವಾಗ್ಲೂ.
ಬಾಯ್ ಬಾಯ್.
ಹ್ಞೂ
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಸಿಗೋಣ.
ಹ್ಞೂ.
Bye friends, bye.